ಆತ್ಮೀಯ ಬಂಧುಗಳೇ, ಒಬ್ಬ ವ್ಯಕ್ತಿಯ ಕಾರ್ಯ ನಿಂತಿರುವುದು, ಅವನು ಮಾಡಬೇಕಾದ ಕಾರ್ಯ ಅವನ ಮನಃಶಕ್ತಿಯನ್ನು ಅವಲಂಬಿಸಿಕೊಂಡಿರ್ತದೆ. ಉಳಿದುದೆಲ್ಲ ಹೊರಗಿನ ವ್ಯಕ್ತಿಗಳ ಸಹಾಯ, ಹೊರಗಿನ ಉಪಕರಣಗಳ ಸಹಾಯ, ಹೊರಗಿನ ಸಂದರ್ಭ ಪರಿಸ್ಥಿತಿಗಳ ನಿರ್ಮಾಣ, ಇವೆಲ್ಲವೂ ಕೂಡ ತನ್ನಿಂತಾನೇ ಆಗತ್ತೆ ಅಂತ ಸುಭಾಷಿತ ಒಂದು ಈ ರೀತಿಯಾಗಿ ಹೇಳುತ್ತೆ. ಜಯಿಸಬೇಕಾದದ್ದು ಅಂದರೆ ರಾಮನನ್ನು ಕುರಿತಾಗಿ ಅದು ಹೇಳುತ್ತೆ, ಜಯಿಸಬೇಕಾದದ್ದು ಲಂಕೆಯನ್ನು, ದಾಟಬೇಕಾಗಿರುವುದು ವಿಶಾಲವಾದ ಸಮುದ್ರವನ್ನು. ವೈರಿಯಾದರೂ ಆವತ್ತಿನ ಮಹಾಪರಾಕ್ರಮಿ ರಾವಣ ಮತ್ತು ದೊಡ್ಡ ಅವನ ಸೈನ್ಯ. ಆದರೆ ಇವನ ಜೊತೆಗಿದ್ದದ್ದು, ರಾಮನ ಜೊತೆಗಿದ್ದದ್ದು ಒಂದಷ್ಟು ಕಪಿ ಸೈನ್ಯ ಅಷ್ಟೆ. ಆದರೂ ಕೂಡ ರಾಮ ರಾಕ್ಷಸರನ್ನೆಲ್ಲ ಸದೆಬಡಿದ, ರಾವಣನ ಹತ್ಯೆ ಮಾಡಿದ, ತನ್ನ ಗುರಿಯನ್ನು ಸಾಧಿಸಿಕೊಂಡ. ಇಲ್ಲಿ ಹೊರಗಿನ ಉಪಕರಣಗಳು ಏನೇ ಇದ್ದರೂ ಕೂಡ ಅವು ಶ್ರೀರಾಮ ತನ್ನ ಶಕ್ತಿಯಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ನಂಬಿಕೆ ಮತ್ತು ಮನಃಶಕ್ತಿಯನ್ನೇ ಅವಲಂಬಿಸಿದೆ ಅಂತ ಈ ಸುಭಾಷಿತ ನಮಗೆ ಹೇಳುವುದೇನಂತಂದರೆ, ಕ್ರಿಯಾಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕರಣೆ ಅಂತ. ದೊಡ್ಡ ದೊಡ್ಡ ವ್ಯಕ್ತಿಗಳ ಕಾರ್ಯಸಿದ್ಧಿ ಅವರ ಮನಃಶಕ್ತಿಯಲ್ಲಿರ್ತದೆ ಹೊರತು ಸಹಾಯಕ ಸಾಮಗ್ರಿಯಲ್ಲಿ ಅಲ್ಲ ಅಂತ. ಶ್ರೀರಾಮ ಹದಿನಾಲ್ಕು ವರ್ಷಗಳ ವನವಾಸವನ್ನು ಅನುಭವಿಸಿದ. ಅಲ್ಲಿ ಹಲವಾರು ಪಡಬಾರದ ಕಷ್ಟಗಳನ್ನು ಪಟ್ಟ. ಕೊನೆಗೆ ಆತ್ಯಂತಿಕವಾಗಿ ಸೀತಾಪಹರಣ. ಇಂಥ ಸಮಯದಲ್ಲೆಲ್ಲ ಅವನೊಂದಿಗೆ ಇದ್ದದ್ದು ಒಬ್ಬ ಲಕ್ಷ್ಮಣನಷ್ಟೇ. ಆದರೆ ಅವುಗಳನ್ನೆಲ್ಲವನ್ನೂ ಸಹಿಸಿಕೊಳ್ಳಬಲ್ಲಂಥ, ಎದುರಿಸಬಲ್ಲಂಥ ಮಾನಸಿಕ ಸಾಮರ್ಥ್ಯ ಅವನೊಳಗೆ ಇತ್ತು. ಅವನು ಬೇಕಂದಿದ್ರೆ ಭರತನಿಗೆ ಒಂದು ಮಾತು ಹೇಳಿದರೆ ದೊಡ್ಡ ಸೈನ್ಯವನ್ನೇ ಭರತ ತಂದು ಕೊಡ್ತಿದ್ದ. ಆದರೆ ಅವನು ಇಲ್ಲಿ ತನ್ನ ಸತ್ವಬಲದಿಂದ, ಸಾತ್ವಿಕತೆಯಿಂದ ಸುಗ್ರೀವನ ಮನಸ್ಸನ್ನು ಗೆದ್ದು ಅಲ್ಲಿ ವಿಶೇಷವಾಗಿ ತನ್ನ ಕಾರ್ಯವನ್ನೇ ಮಾಡಲಿಕ್ಕೆ ಜನ್ಮವೆತ್ತಿರ್ತಕ್ಕಂಥ ಹನುಮಂತನ ಸಂಪರ್ಕ ಬರುವುದಕ್ಕಾಗಿ ಅವನು ಭರತನ ಸಹಾಯವನ್ನು ಅಥವಾ ಇನ್ಯಾವುದನ್ನು ನೆನಪು ಕೂಡ ಮಾಡಿಕೊಡೋದಕ್ಕೆ ಮಾಡಿಕೊಳ್ಳೋದಕ್ಕೆ ಹೋಗುವುದಿಲ್ಲ. ಅಲ್ಲಿ ಅವನು ಕೇವಲ ತನ್ನ ಸತ್ವಶಕ್ತಿ, ತನ್ನ ಮನಸ್ಸಿನ ಶಕ್ತಿ ಅದರ ಮೇಲೇ ಅವಲಂಬಿತನಾಗಿದ್ದ ಅಂತ. ಮಹಾಪುರುಷರೆಲ್ಲರೂ ಕೂಡ ಕಾರ್ಯಗಳನ್ನು ಮಾಡುವಾಗ ಜನ ಅವರಿಗೆ ಸಹಾಯ ಮಾಡಬಹುದು, ಆ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಳ್ಳಬಹುದು. ಆದರೆ ಮುಖ್ಯವಾಗಿ ಅವರ ಮನಃಶಕ್ತಿಯೇ ಅವರಿಗೆ ಆ ಕೆಲಸವನ್ನು ಮಾಡುವಂಥ ಎಲ್ಲ ಸಾಧ್ಯತೆಗಳನ್ನು ಒದಗಿಸಿಕೊಡುತ್ತೆ ಅಂತ ಹಲವಾರು ಉದಾಹರಣೆಗಳನ್ನು ಈ ನಿಟ್ಟಿನಲ್ಲಿ ನಾವು ನೋಡೋದಾದರೆ, ಮೊಘಲ್ ಸಾಮ್ರಾಜ್ಯವನ್ನು ನಡುಗಿಸಿದಂಥ, ಮುಸಲ್ಮಾನರ ದಬ್ಬಾಳಿಕೆಯನ್ನು ಎದುರಿಸಿ ನಿಂತಂಥ ವ್ಯಕ್ತಿ ಛತ್ರಪತಿ ಶಿವಾಜಿ ಮಹಾರಾಜರು. ಅವರಿಗಿದ್ದಂಥದ್ದು ಅವರೊಳಗಿರ್ತಕ್ಕಂಥ ಆತ್ಮಶಕ್ತಿಯ ಹೊರತು ಅವ್ರ ಜೊತೆಗಿದ್ದಂಥದ್ದು ಏನು, ಅವರೇನು ರಾಜಮನೆತನದವರಲ್ಲ, ಅವರೊಂದಿಗೆ ದೊಡ್ಡ ಸೈನ್ಯ ಇಲ್ಲ, ಕೇವಲ ಒಂದಷ್ಟು ಗುಡ್ಡುಗಾಡಿನ ಜನರ ಒಂದಷ್ಟು ಹುಡುಗರ ಗುಂಪು. ಆ ಹುಡುಗರ ಗುಂಪನ್ನು ಕಟ್ಟಿಕೊಂಡು ಅಂಥ ವಿಶಾಲವಾದಂಥ ಬಲಿಷ್ಠವಾದಂಥ ಮೊಘಲ್ ಸಾಮ್ರಾಜ್ಯವನ್ನು ಅಲ್ಲಾಡಿಸ್ತಾರೆ, ನಡುಗಿಸ್ತಾರೆ ಅಂತಂದರೆ ಅಲ್ಲಿ ಕಾರ್ಯ ಕೆಲಸ ಮಾಡಿದ್ದು ಅವರ ಮನಃಶಕ್ತಿ. ಹಾಗೆ ನಾವು ವಿದ್ಯಾರಣ್ಯರ ಮತ್ತು ಹಕ್ಕಬುಕ್ಕರ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂಥ ಹಕ್ಕಬುಕ್ಕರಿಗೂ ಕೂಡ ಹಿನ್ನೆಲೆ ಏನಿಲ್ಲ. ಅಂದರೆ ರಾಜವಂಶಸ್ಥರಲ್ಲ, ಯಾರೊಬ್ಬ ಹಾಗೆ ಸುಮ್ಮನೆ ಸಾಮಾನ್ಯವಾಗಿದ್ದಂಥ ಇಬ್ಬರು ವ್ಯಕ್ತಿಗಳು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡುವುದನ್ನು ನೋಡುತ್ತೇವೆ. ಹಾಗೆ ಸ್ವಾಮಿ ವಿವೇಕಾನಂದರು ತಮ್ಮ ಅದ್ಭುತವಾದಂಥ ಆಧ್ಯಾತ್ಮಿಕ ಶಕ್ತಿ, ತಮ್ಮ ವ್ಯಕ್ತಿತ್ವ ಮತ್ತು ಬೌದ್ಧಿಕ ಶಕ್ತಿ ಇವುಗಳಿಂದ ಇಡೀ ಪ್ರಪಂಚವನ್ನೇ ಅವರು ಗೆಲ್ತಾರೆ. ನಿಜವಾದ ಅರ್ಥದಲ್ಲಿ ಇವತ್ತಿಗೂ ಕೂಡ ವಿಶ್ವಗುರು ಯಾರಂತಂದರೆ ಸ್ವಾಮಿ ವಿವೇಕಾನಂದರೇ. ಅವತ್ತಿನಿಂದ ಇವತ್ತಿನವರೆಗೂ ಆ ಸ್ಥಾನ ಅವರಿಗೇ ಇದೆ. ಅಂಥ ಅದ್ಭುತವಾದಂಥ ಕಾರ್ಯವನ್ನು ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಗಿದ್ದು ಅವರಲ್ಲಿದ್ದಂಥ ಆಧ್ಯಾತ್ಮಿಕ ಶಕ್ತಿ, ಅವರ ವ್ಯಕ್ತಿತ್ವ, ಅವರ ಮಾನಸಿಕ ಶಕ್ತಿ. ಉಳಿದದ್ದೆಲ್ಲ ಅವರಿಗೆ ತನ್ನಿಂತಾನೇ ಸೇರಿಕೊಂಡು ಬರುತ್ತೆ. ಕೇವಲ ಬಾರಾನಾಗೂರ್, ಕಲ್ಕತ್ತಾದಲ್ಲಿರ್ತಕ್ಕಂಥ ಒಂದು ಬಾರಾನಾಗೂರ್ ಅಂತ ಒಂದು ದೆವ್ವದ ಮನೆಯನ್ನು ಬಾಡಿಗೆ ತೆಗೆದುಕೊಂಡು ಆ ಮನೆಯಲ್ಲಿ ಹುಟ್ಟು ಹಾಕಿದಂಥ ಹದಿನಾರು ಜನ ಯುವ ಯುವಕರು, ತ್ಯಾಗಿಗಳಾದ ಯುವಕರು ಹುಟ್ಟು ಹಾಕಿದಂಥ ರಾಮಕೃಷ್ಣ ಮಠ ಮತ್ತು ಮಿಷನ್ ಇವತ್ತು ಬೃಹದಾಕಾರದಲ್ಲಿ ವಿಶ್ವದಾದ್ಯಂತ ಬೆಳೆದಿದೆ ಅಂತಂದರೆ ಅದಕ್ಕೆ ಕಾರಣ ಅವತ್ತಿನ ಆ ಹದಿನಾರು ಜನ ಶಿಷ್ಯರ ಯುವಕರಲ್ಲಿದ್ದಂಥ ಅದ್ಭುತವಾದಂಥ ಮಾನಸಿಕ ಶಕ್ತಿ. ಹಾಗೆ ಶಂಕರಾಚಾರ್ಯರ ಕಾರ್ಯವೈಖರಿಯನ್ನು ನಾವು ಗಮನಿಸಿದರೂ ಕೂಡ ಇದು ನಮಗೆ ಮನದಟ್ಟಾಗತ್ತೆ. ಆವಾಗಿನ ಕಾಲದಲ್ಲಿ ಯಾವುದೇ ರಾಜ ಮಹಾರಾಜರ ಸಹಾಯವಿಲ್ಲದೆ, ಯಾವುದೇ ಧನ ಕನಕಗಳನ್ನು ಆಶ್ರಯಿಸದೆ, ಕೇವಲ ತಮ್ಮ ವಿದ್ವತ್ತಿನಿಂದ ಇಡೀ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಅದ್ಭುತವಾದಂಥ ಮಠಗಳನ್ನು ಸ್ಥಾಪನೆ ಮಾಡಿ ರಾಷ್ಟ್ರದ ಭಾವೈಕ್ಯತೆ, ಸಮಗ್ರತೆಯನ್ನು ಅವತ್ತೇ ಮನಗಂಡಂಥ ವ್ಯಕ್ತಿ ಶಂಕರಾಚಾರ್ಯರು ಮಹತ್ ಕಾರ್ಯಗಳನ್ನು ಸಾಧಿಸಿದ್ದು ತಮ್ಮ ತಮ್ಮೊಳಗೆ ಇರತಕ್ಕಂಥ ಮನಃಶಕ್ತಿಯಿಂದ. ಹಾಗೆ ಸುಭಾಷ್ ಚಂದ್ರ ಬೋಸ್ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇಲ್ಲಿಂದ ಬ್ರಿಟಿಷರಿಂದ ಪಾರಾಗುವುದಕ್ಕಾಗಿ ತಪ್ಪಿಸಿಕೊಂಡು ರಾತ್ರಿ ಈ ದೇಶವನ್ನು ದಾಟಿ ಹೋದಂಥ ಅವರು ಮುಂದೆ ಹೋಗಿ ಅಲ್ಲಿ ಅದ್ಭುತವಾದಂಥ ಆರ್ಮಿಯನ್ನು, ಸೈನ್ಯವನ್ನು ಕಟ್ಟಿ, ಮಹಿಳಾ ಸೈನ್ಯವನ್ನು ಕಟ್ಟಿ, ಏನು ನೋಡಿ, ಅವ್ರಿಗೆ ಹೋಗುವಾಗ ಒಂದು ಕೋಟಿ ರೂಪಾಯಿ ಬೇಕು, ನನಗೆ ದೊಡ್ಡ ಪ್ರಾಜೆಕ್ಟ್ ಹಾಕ್ಕೊಂಡಿದ್ದೀನಿ, ಅಷ್ಟು ಅಂತ ದೊಡ್ಡ ಸೈನ್ಯ ಕಟ್ಟಬೇಕಾಗಿದೆ ಅಂಥೇಳಿ ಅವರೇನು ಹಾಗೆ ಹಣವನ್ನಾಗಲಿ ಅದಕ್ಕಾಗಿ ಮೊದಲು ಆಲೋಚನೆ ಮಾಡಲಿಲ್ಲ. ತಮ್ಮ ಮನಃಶಕ್ತಿ ಮೇಲೆ ಅವರಿಗೆ ವಿಶ್ವಾಸ ಇತ್ತು, ಆತ್ಮವಿಶ್ವಾಸದಿಂದಲೇ ಅವರು ಹೋದರು. ಹಾಗೆ ಮಾಡಿ ಅದ್ಭುತವಾದಂಥ ಸೈನ್ಯವನ್ನು ಕಟ್ಟೋದಕ್ಕೆ ಸಾಧ್ಯ ಆಯಿತು. ಹಾಗೆ ಮಹಾತ್ಮರೆಲ್ಲರೂ ಕೂಡ ತಮ್ಮ ಮನಃಶಕ್ತಿಯ ಮೂಲಕವೇ ಕಾರ್ಯಕ್ಕೆ ತೊಡಗ್ತಾರೆ. ಆ ಕಾರ್ಯಕ್ಕೆ ಭಗವಂತ ಮತ್ತು ಸೃಷ್ಟಿಯಲ್ಲಿರ್ತಕ್ಕಂಥ ವಸ್ತುಗಳಿರ್ಬೋದು, ವ್ಯಕ್ತಿ ಇರ್ಬೋದು, ಅವಕ್ಕೆ ಅವರು ತಮ್ಮನ್ನು ತಾವು ಅಲ್ಲಿ ಪಾಲುದಾರನಾಗಿ ಮಾಡಿಕೊಂಡು ಆ ಕಾರ್ಯ ನೆರವೇರುತ್ತೆ. ಆದ್ದರಿಂದ ಮಹಾತ್ಮರ ಮನಃಶಕ್ತಿಯಿಂದಲೇ ಅವರಿಗೆ ಕ್ರಿಯಾಸಿದ್ಧಿ ಲಭಿಸುತ್ತದೆ.